ನೋಡ್ರಿ, ಸಂಜೆ ಮುಂದಾಗಿತ್ತ ದೀಪ ಹಚ್ಚಾತೀನಿ, ಹಚ್ಚಿದೆ ಆಲ್ರೆಡಿ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದ್ವಿ. ಇವತ್ತಿಂದ ಏನು ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೋದು, ಮಣ್ಣೆತ್ತಿನ ಅಮಾವಾಸ್ಯೆ. ಈಗ ಇನ್ನೂ ಸ್ಟಾರ್ಟ್ ಮಾಡೋಣ್ರಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಈಗ ಫಸ್ಟ್ ನಾವು ಏನು ದೇವ್ರ ಮನೆಗೆ ಬಂದ ತಕ್ಷಣ ವಿಭೂತಿ ಹಚ್ಕೋತೇವಿ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ಹಾಯ್ ಹಾಯ್ ಹೇಳೇ ಇಲ್ಲ, ಹಾಯ್ ಗೈಸ್. ಸೊ ಎಲ್ಲರೂ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಚಲೋ ಆಗಲಿ ಅಂತ ಹೇಳಿ ಬೇಡ್ಕೊಳ್ತೀನಿ ಯಾವಾಗಲೂ ನಾನು. ಸೊ ಅದಕ್ಕೆ ಸ್ಟಾರ್ಟ್ ಮಾಡೋಣ ಇಲ್ಲಿಂದ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡಿನಿ. Welcome back to Uttara Kannadathi Anusha YouTube channel. ನಮ್ಮ ಸೈಡ ಮಣ್ಣೆತ್ತಿನ ಅಮಾವಾಸ್ಯೆ ಎದಕ್ಕೆ ಮಾಡ್ತಾರೆ, ಯಾವ್ದು ರೀಸನಿಗೆ ಮಾಡ್ತಾರೆ, ಏನೇನು ಅಂತ ಹೇಳಿ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ, ಬರ್ರಿ. ನಾರ್ಮಲ್ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ, ಆಮೇಲೆ ಎತ್ತುಗಳದ್ದು ಪೂಜೆ ಯಾವ ಥರ ಮಾಡ್ತೀನಿ ಅಂತ ಹೇಳಿ ಸಪ್ರೇಟಾಗಿ ತೋರಿಸ್ತೀನಿ. ಈಗ ಪ್ಲೇಟ್ನಾಗ ಇಟ್ಟು ಹಂಗೆ ರೆಡಿ ಮಾಡಿಟ್ಟಿನಿ, ಪೂಜೆ ಮಾಡ್ಬೇಕು. ಫಸ್ಟ್ ನಾರ್ಮಲ್ ಪೂಜೆ ಮಾಡ್ಕೊಂಡು ನಿಮ್ಗೆ ನೆಕ್ಸ್ಟ್ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಹೆಂಗೆ ಮಾಡ್ಬೇಕು, ಏನೇನು ಎದಕ್ಕೆ ಮಾಡ್ತೀನಿ ಅಂತ ಹೇಳಿ ತಿಳಿಸ್ಕೊಡ್ತೇನೆ.
ಈಗ ನೋಡ್ರಿ, ಸ್ಟಾರ್ಟಿಂಗ್ ವರ್ಷದಾಗ ಯಾಕೆ ಮಣ್ಣೆತ್ತಿನ ಅಮಾವಾಸ್ಯೆ ಮಾಡ್ತಾರೆ ಅಂಥೇಳಿ ನನಗೆ ಗೊತ್ತಿರೋ ಪ್ರಕಾರ, ನಾಲೆಜ್ ಪ್ರಕಾರ ಹೇಳ್ಕೊ ಹೇಳ್ತೀನಿ ನಿಮ್ಗೆ. ಯಾಕಂತಂದ್ರೆ ಫಸ್ಟಿಗೆ ಭೂಮಿ ಮೇಲೆ ಯಾವುದೇ ಜೀವಿ ಹುಟ್ಟಿದರೂ ಅದಕ್ಕೆ ಆಹಾರ ಬೇಕೇ ಬೇಕು ಬದುಕಕ್ಕೆ. ಸೊ ಅದಕ್ಕೆ ಅಂಥೇಳಿ ಮಣ್ಣಿಗೆ ಅಂದ್ರೆ ಫಸ್ಟಿಗೆ ಭೂಮಿ ತಾಯಿಗೆ ನಾವು ಪೂಜೆ ಮಾಡೋಣ ಅಂಥೇಳಿ ಮಣ್ಣೆತ್ತಿ ಅಮಾವಾಸ್ಯೆಯಿಂದನ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಬ್ಬರೂ ಕರ್ತವ್ಯ ನೋಡ್ರಿ ಮಣ್ಣೆತ್ತಿನ ಅಮಾವಾಸ್ಯೆ ಮಾಡೋದು. ಸೊ ನಮ್ಮ ಕಡೆ ಭಾಳ ಸ್ಪೆಷಲ್ ಆಗಿರ್ತೈತಿ ಉತ್ತರ ಕರ್ನಾಟಕ ಕಡೆ. ನೋಡ್ರಿ, ಈ ದಿವ್ಸ ಮಣ್ಣೆತ್ತಿನ ಪೂಜೆ ಮಾಡಿದ್ರೆ ಕಾರ್ಯಸ್ಮರಣೆ ಮಾಡಿಕೊಂಡು ಮುಂದಿನ ಪೀಳಿಗೆ ಅಂದ್ರೆ ಮಕ್ಕಳು ಮರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಮಾಡ್ಬೇಕು ಇದನ್ನು ಪೂಜಾನ. ನೀವು ಕೇಳಿರೋ ಪ್ರಕಾರ ಮತ್ತು ಶಾಸ್ತ್ರದ ಪ್ರಕಾರ ನಮ್ಮ ದೇಹದಾಗ ಕಂಡುಬರೋದು ಪಂಚಭೂತಗಳಿಂದ ಕೂಡಿರ್ತಾವು ಅಂಥೇಳಿ. ನೋಡ್ರಿ, ಈಗ ನಿಮಗೆಲ್ಲ ಗೊತ್ತಿರ್ತೈತಿ, ಒಂದು ನಾಲ್ಕು ದಿನ ಯಾರು ಜಳಕ ಮಾಡಿಲ್ಲ ಅಂತಂದ್ರೆ ಅವರು ದೇಹದಾಗ ಫಸ್ಟ್ ಬರೋದು ಮಣ್ಣು, ಆಮೇಲೆ ಸತ್ತಾಗೂ ಹೋಗೋದು ಮಣ್ಣಾಗ ರೀ. ನೋಡ್ರಿ, ಈಗ ವರ್ಷದಾಗ ಈ ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಹಿಡಿದು ದೀಪಾವಳಿ ಕಾರ್ತಿಕ ಅಮಾವಾಸ್ಯೆ ಮುಗಿಯುವವರೆಗೂ ಎಷ್ಟು ಹಬ್ಬಗಳು ಬರ್ತಾವಲ್ಲ, ಅಲ್ಲೇ ಇಲ್ಲೇ ಮಣ್ಣಿನಿಂದ ಮಾಡಿದ ವಿಗ್ರಹಗಳ ಪೂಜೆ ಮಾಡ್ಬೇಕು ನೋಡ್ರಿ. ಭಾಳ ಶ್ರೇಷ್ಠ ಅಂದ್ರೆ ಭಾಳ ಶ್ರೇಷ್ಠ. ಈ ರೀತಿಯಾಗಿ ಪೂಜೆ ಮಾಡ್ಕೊತ ಹೋದ್ರೆ ಭೂಮಿ ತಾಯಿಗೆ ಕೃತಜ್ಞತೆ ಹೇಳ್ದಂಗೆ. ಹಂಗೆ ನೋಡ್ರಿ, ಶಾಸ್ತ್ರದ ಪ್ರಕಾರ ವರ್ಷದಾಗ ಐದು ಬಾರಿ ಭೂಮಿ ತಾಯಿ ಪೂಜೆ ಮಾಡ್ತೀವಿ ನಾವು. ಯಾವಾಗ ಯಾವಾಗ ಅಂದ್ರೆ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ, ಅಂದ್ರೆ ನಾಗರ ಪಂಚಮಿ, ಆಮೇಲೆ ಗೋಕುಲ ಪೂಜೆ, ಗಣೇಶನ ಹಬ್ಬ, ಗೌರಿ ಹಬ್ಬ, ಆನಂತರ ದೀಪಾವಳಿ ಮುಗಿಯುವಾಗ ಪಣತಿ ಹಚ್ಚಿ ಅಂದ್ರೆ ದೀಪ ಕಾರ್ತಿಕ ಹಬ್ಬಕ್ಕೆ ಮುಗಿಸ್ತೇವೆ ನೋಡ್ರಿ ನಾವು ಇದನ್ನು. ಅಂದ್ರೆ ಎಂಡ್ ವರ್ಷದಾಗ ಲಾಸ್ಟಿಗೆ ಅಂತಂದ್ರೆ ಕಾರ್ತಿಕದ ಮಣ್ಣಿನ್ಯಾಗ ದೀಪ ಹಚ್ಚಿ ಲಾಸ್ಟ್ ಎಂಡಿಗೆ ಮುಗಿಸ್ತೀವಿ ಇದನ್ನು. ಸೊ ಆ ಈ ರೀತಿಯಾಗಿ ಪೂಜೆ ಮಾಡ್ಕೊತ ಬರ್ತೀವಿ, ಹಬ್ಬಗಳನ್ನೆಲ್ಲ ಆಚರಿಸ್ಕೊತ ಬರ್ತೀವಿ. ಅಂದ್ರೆ ನಮ್ಮದು ಫೆಸ್ಟಿವಲ್ನೆಲ್ಲ ನಾವು ಬಿಟ್ಟು ಕೊಡಬಾರ್ದು, ಆ ಥರ ಎಲ್ಲ ಕಂಟಿನ್ಯೂ ಮಾಡ್ಕೊತ ಬರಬೇಕು ಅಂಥೇಳಿ ನಂದು ಒಪಿನಿಯನ್ ಇಲ್ಲಿ ಮಟ್ಟ ನನ್ನ ನಾಲೆಜ್ ಪ್ರಕಾರ ನಿಮ್ಗೆ ನಿಮ್ಗೆ ಹೇಳಿದೆ. ಈ ಹಬ್ಬಕ್ಕೆ ಯಾವಾಗಲೂ ಎತ್ತು ರೀ, ಎತ್ತಂದ್ರೆ ಮೇನಾಗಿ ಎತ್ತುಗಳನ್ನ ಮಣ್ಣಿನಿಂದ ಮಾಡಿರ್ತಾರೆ. ಅಂದ್ರೆ ಮೊದಲೆಲ್ಲ ಆದ್ರೆ ಮನ್ಯಾಗ ಮಾಡಿಬಿಡ್ತಿದ್ರು, ಈಗ ಮನ್ಯಾಗ ಮಾಡುವಷ್ಟು ಮತ್ತು ಅರಳು ಅದೆಲ್ಲ ಸಿಗಂಗಿಲ್ಲ ರೀ. ಸೊ ಅದಕ್ಕೆ ಮಾಡಿದ್ವು ಸಿಗ್ತಾವೆ, ನಿಮ್ಮ ಊರಾಗಂತೂ ಇದ್ದೇ ಇರ್ತಾವೆ. ಅವ್ನ ತೊಗೊಂಬಂದು ಈ ರೀತಿಯಾಗಿ ಪೂಜೆ ಮಾಡ್ಬೇಕು ರೀ, ಸಪ್ರೇಟಾಗಿ ದೀಪ ಹಚ್ಕೊಂಡು ಅದೆಲ್ಲ. ಆಮೇಲೆ ಮೇನ್ ಏನಂತಂದ್ರೆ ರೈತರುಗಳಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳಬೇಕಾ ರೀ ನಾವು, ಯಾಕಂದ್ರೆ ರೈತ್ರನ್ನ ಬಿಡೋಕ್ಕಾಗಂಗಿಲ್ಲ. ರೈತ್ರು ಅಂತಂದ್ರನ ಮೇನ್ ಅಂತಂದ್ರೆ ನಮ್ಮ ದೇಶದ ಬೆನ್ನೆಲುಬು ರೀ ಅವ್ರು. ಯಾಕಂದ್ರೆ ಅವರು ಏನು ಬೆಳಿತಾರೆ, ಏನು ಇದು ಮಾಡ್ತಾರೆ ಅನ್ನೋದ್ರ ಮೇಲೆ ನಾವೆಲ್ಲ ಆಹಾರ ಸೇವಿಸ್ತೀವಿ. ಸೊ ಅದಕ್ಕೆ ನಾನು ಒಂದು ಅವರಿಗೇನು ಕೃತಜ್ಞತೆ ಹೇಳ್ತೇನೆ ರೀ, ಭೂಮಿ ತಾಯಿಗೂ ಹೇಳ್ತೀನಿ. ನೋಡಿರಿ, ಈ ಥರ ನಾನು ಸಪ್ರೇಟಾಗಿ ಪೂಜೆ ಮಾಡಿದೆ. ಪೂಜೆನೂ ಕಂಪ್ಲೀಟ್ ಆತು. ನಿಮ್ಗೆ ಇದ್ರ ಬಗ್ಗೆನೂ ತಿಳಿಸ್ಕೊಟ್ಟೆ ಅಂಥೇಳಿ ಅನ್ಕೊತೀನಿ. ನಿಮ್ಗೆ ಇದೆಲ್ಲ ನಾ ಏನು ಹೇಳೇನಿ ಅರ್ಥ ಆಗೈತಿ ಅಂತ ಅನ್ಕೊತೀವಿ, ಇಷ್ಟನೂ ಆಗೈತಿ ಅಂತ ಹೇಳಿ ಅನ್ಕೊತೀನಿ. ನೋಡಿರಿ, ಈಗ ಫುಲ್ ಕಂಪ್ಲೀಟ್ ಆತು. ಈಗ ಉದ್ದಿನ ಕಡ್ಡಿ ಎಲ್ಲ ಬೆಳಗೋನು. ನೋಡಿರಿ, ಈ ಪೂಜೆ ಎಲ್ಲ ಮುಗಿದ ಮೇಲೆ ಅವೇನು ಮಣ್ಣಿಂದ ಇರ್ತೈತಲ್ಲ, ಮಾರನೇ ದಿನ ನೀವು ಏನು ಕುಂಡ್ಲಿ ಇಲ್ಲ ತುಳಸಿ ಆ ಥರ ತುಳಸಿ ಗಿಡ ಹಂಗೇನಾರ ಇತ್ತು, ಪಾಟ್ ಇತ್ತು ಅಂತಂದ್ರೆ ಅಲ್ಲೇ ಹಾಕಿಬಿಡ್ರಿ. ಅಲ್ಲಿಲ್ಲೆಲ್ಲ ಒಗಿಬೇಡ್ರಿ, ಆಮೇಲೆ ಅಲ್ಲಿಲ್ಲೆಲ್ಲ ಇದು ಮಾಡೋಕೆ ಹೋಗ್ಬೇಡ್ರಿ. ನಡೆದಾಡೋ ಜಾಗದಾಗ ಮಾತ್ರ ಎಲ್ಲೂ ಹಾಕಕ್ಕೆ ಹೋಗ್ಬೇಡ್ರಿ ಬಸವಣ್ಣನ. ಈ ವಿಡಿಯೋ ನೀವು ಕೊನೆ ತನಕ ನೋಡಬೇಕು, ಯಾಕೆ ಅಂತಂದ್ರೆ ನಮ್ಮ ಮನೆ ಕಡೆ ಹೆಂಗೆ ಹೆಂಗೆ ಆಚರಿಸ್ತಾರ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ.
ನೋಡ್ರಿ, ಈಗ ನಾರ್ಮಲ್ ಪೂಜಾನೂ ಆತು, ಅಮಾವಾಸ್ಯೆ ಪೂಜಾ. ಈಗ ನೋಡ್ರಿ, ಇಲ್ಲಿ ಅಮಾವಾಸ್ಯದ ಮನ್ನತ್ತಿ ಅಮಾವಾಸ್ಯೆನೂ ಆತು. ಈಗ ನೆಕ್ಸ್ಟ್ ಮನ್ನತ್ತಿ ಅಮಾವಾಸ್ಯೆದು ನಮ್ಮ ಕಡೆ ಸಜ್ಜಕ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನೀರು ಕುದಿಯಾಕೆ ಇಡೋಣ. ಈಗ ಫಸ್ಟಿಗೆ ನೀರು ಬಾಯ್ಲ್ಡ್ ಆಗಲಿ, ಅಂದ್ರೆ ಕುದೀಲಿ, ಹೆಸರು ಬರೋ ಹಂಗೆ. ಅದು ಬಂತಂತಂದ್ರೆ ನೆಕ್ಸ್ಟ್ ಏನೇನು ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ. ನೋಡಿರಿ, ಈಗ ಒಂದು ಕಪ್ ಬೆಲ್ಲ ಹಾಕೋಣ. ಇದಕ್ಕೆ ಆರ್ಗ್ಯಾನ ಬೆಲ್ಲ ಹಾಕತ್ತೇನೆ ರೀ. ಇದೀಗ ಬಾಯ್ಲ್ಡ್ ಆಗಲಿ. ಬಾಯ್ಲ್ಡ್ ಆದಮೇಲೆ ರವೆ ಹಾಕ್ಕೊಳ್ಳೋನು. ಉಪ್ಪಿಟ್ಟು ರವೆ ಹಾಕ್ಕೊಳ್ತೀವಿ ರೀ. ನೋಡ್ರಿ, ಈಗ ರವೆ ಹಾಕ್ಕೊಳ್ಳೋಣ ಒಂದು ಕಪ್. ಅಳಕ್ ಬೇಕಂದ್ರೆ ಅಳಕ್ ಮಾಡ್ಕೊಬೋದ್ರಿ. ಆದ್ರೇನು ಆರೆ ಆದಮೇಲೆ ಗಟ್ಟಿ ಆಗಿಬಿಡ್ತೈತೆ ರೀ ಸಜ್ಜಕ. ಬಿಸಿ ಇದ್ದಾಗ ಕುಡಿಬೇಕು, ಭಾರಿ ಮಸ್ತ್ ಇರ್ತೈತಿ.
ನಮ್ಮ ಕಡೆ ಸಜ್ಜಕ ಅಂದ್ರೆ ಸಜ್ಜಕ, ಬದ್ನಿಕಾಯಿ ಪಲ್ಯ ಮತ್ತು ಶಾಂಡ್ಗಿ ಫುಲ್ ಫೇಮಸ್ ನೋಡ್ರಿ. ಇವತ್ತು ಅದನ್ನ ಮಾಡತ್ತೀನಿ ನಾನು. ನೋಡ್ರಿ, ಈಗ ಈ ಥರ ಕುದ್ದಾದ್ಮೇಲೆ ಈ ಥರ ಆಗಿರ್ತೈತಿ. ಈ ಥರ ಆಗುತ್ತಲೇನ ಲೋ ಫ್ಲೇಮ್ ಇಟ್ಟಿರ್ಬೇಕು. ಅವಾಗ ಅದನ್ನ ಆಫ್ ಮಾಡಿ ಅದ್ರ ಮೇಲೆ ಏನಾರು ಹಿಂಗೆ ಮುಚ್ಚಿಬಿಡ್ಬೇಕ್ರಿ, ಅಂದ್ರೆ ಅಲ್ಲೇ ಅಳ್ಕೋತೈತಿ. ಆಮೇಲೆ ನೀವು ಇದು ಹಿಡು ಎಲ್ಲ ಆದಮೇಲೆ
ಬಾಳ್ಗಿ ನೋಡಕ್ಕೆ ಹೋಗ್ಬೇಡ್ರಿ, ಬಾಳ್ಗಿ ಕರ್ರಾಗೈತಿ, ಅಡ್ಜಸ್ಟ್ ಮಾಡ್ಕೊರಿ. ನನ್ನ ಹೆಂಡತಿ ನನ್ನ ಹೆಂಡತಿ ಹಪ್ಪಳ ಸಂಡ್ಗಿ ಮಾಡತ್ತಾಳ ನನ್ನ ಹೆಂಡತಿ. ಇವತ್ತು ಸ್ಪೆಷಲ್ ನೋಡ್ರಿ ಅಮಾವಾಸ್ಯೆಗೆ.
ಇವ್ಯಾಕ ಏನೋ ಇದು ಅನ್ಸತೈತಿ ಅದು.
ಇದು ಸಜ್ಜಕ, ಇದು ಸಾಂಬಾರ್, ಇದು ಈಗ ಸಂಡ್ಗಿ ಕರಿಬೇಕು, ಅದಕ್ಕೆ ರೆಡಿ ಆಗೈತೆ. ಇದು ಕಾಳು ಪಲ್ಯ, ಕೆಳಗಿಂದು ಗೊತ್ತಿಲ್ಲ ಏನಂತ.
ಹ್ಞೂ ನೋಡ್ರಿ, ನಮ್ಮ ಕಡೆ ವೆರೈಟಿ ವೆರೈಟಿ ಹೂ ಸಿಗ್ತಾವೆ. ಶಾಂಡ್ಗಿ ಅಂತೀವಿ ನಾವು ಸ್ನ್ಯಾಕ್ಸಿಗೆ ಅಂತ ಹೇಳಿ. ಯಾವಾಗಲೂ ಏನಾರ ಅಂತಂದ್ರೆ ಕರಿಯೋದು ಇದ್ದ ಇರ್ತೈತಿ. ಈಗ ಮೊದ್ಲು ಹಪ್ಪಳ ಕರ್ಕೊಳ್ಳೋದು.
ನಮ್ಮ ವೈಫ್ ನೀರನ್ನ ಕರಿತಾರೆ ನೋಡ್ರಿ, ಎಣ್ಣೆ ಅಂತ ಗೊತ್ತಾಗೋದಿಲ್ಲ ನಿಮ್ಗೆ. ನೀರು, this is water.
ಎಣ್ಣೆ
ಸಾಕಲ್ಲ. ಈಗ ದೇವರಿಗೆ ಎಡೆ ಎಡೆ ಹಾಕೋದು ನಾವು.
ನೋಡ್ರಿ, ಈಗ ಬದ್ನಿಕಾಯಿ ಪಲ್ಯ ಎಡೆ ಹಿಡಿಯತ್ತಾರ ನಮ್ಮ ಯಜಮಾನ್ರು. ನೆಕ್ಸ್ಟ್ ಏನು ಹಿಡಿತೀರಿ?
ನೆಕ್ಸ್ಟ್ ಕಾಳು.
ಕಾಳು ಸ್ವಲ್ಪ
ವಾ
ಬಿದ್ದಿದ್ದಿತ್ತ. ಹ್ಞೂ
ಬರ್ತೇವೆ.
ಇಲ್ಲಿ ಕೆಳಗಿಡ್ರಿ, ಅದು ಕೆಳಗಿಂದ ಹಾಲಿಂದಪ್ಪ.
ಸರಿ,
ಹ್ಞೂ ಈಗ ಸಜ್ಜಕ ಆಗಲ್ಲಿ ನಿಮ್ಮ ರೆಸಿಪಿ ತೋರಿಸಿದ್ನಲ್ರಿ ಸಜ್ಜಕದ್ದು. ನೋಡ್ರಿ, ಗಟ್ಟಿ ಆಗೇ ಬಿಟ್ಟೈತೆ ನೋಡ್ರಿ ಅಲ್ಲಿ. ನೋಡ್ರಿ ಎಷ್ಟು ಅಳಕಾಗಿತ್ತಿಲ್ರಿ, ಆದರೂ ಗಟ್ಟಿ ಆಗೇ ಬಿಡ್ತೈತಿ ಅದು. ಎಷ್ಟು ಹಚ್ಚ್ರಿ ಇನ್ನು.
ಹ್ಞೂ ಅಲ್ಲಿ ತುಪ್ಪ ತಗೋರಿ, ಅದ್ರ ಮೇಲೆ ತುಪ್ಪ ತುಪ್ಪ ಹಾಕ್ರಿ. ಹ್ಞೂ ನೋಡ್ರಿ, ಒಂದು ಸ್ವಲ್ಪ ಮೇಲೆ ತುಪ್ಪ ಹಾಕ್ನು.
ಸಾಕ?
ಹ್ಞೂ.
ಭಾಳಷ್ಟು ಸ್ವಲ್ಪ ಹಚ್ಚಲ.
ಹಾಕ್ರಿ. ಹಾಂ ಹಾಕ್ರಿ, ಇನ್ನೂ ಸ್ವಲ್ಪ ಹಾಕ್ರಿ. ಹ್ಞೂ ಸಾಕು ಬಿಡ್ರಿ.
ಒಂದು ಮಾಡಿ ಹಪ್ಪಳ ತೆಗಿತಂದ್ರೆ
ಹಪ್ಪಳ ಶಾಂಡ್ಗಿ ಹಾಕ್ರಿ. ತಡ್ರಿ, ಈಗ ಹಪ್ಪಳ ಇಡೋದು ಬಿಟ್ಟು ಮೊದ್ಲು ಸಾಂಬಾರು ಹಾಕೊಂಡು ಸಾಂಬಾರು ಹಾಕೋಣ ಅಂತ ನಮ್ಮ ಯಜಮಾನ್ರು. ಹ್ಞೂ ಸಾಕು ಸಾಕು ಬಿಡು, ಸಾಕು ಬಿಡ್ರಿ. ಈಗ ಹಪ್ಪಳ ಇಡ್ರಿ, ಈಗಾರ ಇಡ್ರಿ.
ತಗೋರಿ.
ಹ್ಞೂ ಇದು ಇಡು ಶಾಂಡ್ಗಿ, ಒಂದೆರಡು ಶಾಂಡ್ಗಿ ಅವನ್ನ ಇಡ್ರಿ, ಅವು ಶಾಂಡ್ಗಿನ. ಹ್ಞೂ ನೋಡ್ರಿ, ಈಗ ನೈವೇದ್ಯ ಹಿಡೋಣ ಬರ್ರಿ.
ನಮ್ಮ ಹೆಂಡತಿ ಮಾಡ್ತಾರೆ ಎಲ್ಲ ಉಳ್ಕಿದ ಕೆಲಸ.
ಈಗ ಮಂಗಳಾರತಿ ಹೇಳೋಣ ಒಂದು.
ನೋಡ್ರಿ ಬಸವಣ್ಣ ಎಷ್ಟು ಚಂದ ಅದಾವು.
ವಿಭೂತಿ ಹಚ್ಕೋರಿ.
ಅಚ್ಚ.
ನೋಡ್ರಿ, ನಾನು ಹಚ್ಕೊಂತಾರೆ ವಿಭೂತಿನೂ. ಹ್ಞೂ ನೋಡ್ರಿ, ಹೊಳ್ರಿ.
ಸರಿ.
ಹ್ಞೂ ಹ್ಞೂ ಹಾಕ್ರಿ. ಜ್ಞಾನಪೂರ್ಣಂ ಜೋಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದೀನ ಗುರುವಿನ ಅನುರಾಗ. ನೋಡ್ರಿ, ಈಗ ಕೈ ಹೊಡೆದು ಅದ್ರ ನೀರು ಇಲ್ಲಿ ಇಟ್ಕೊಂಡೇನಿ.
ಸೊಟ್ಟಾಗೈತಲ್ಲ ಅದು.
ಚಲೋ ಮಾಡಿಲ್ಲ, ಚಲೋ ಮಾಡಿಲ್ಲ.
ಹೇಳ್ತೀನಿ ಇಲ್ಲಿನ. ಹ್ಞೂ ಏನ ರೀ, ಹೆಂಗಾಗ್ಯಾವ ಹೆಂಗಾಗೈತಿ ನೋಡ್ರಿ. ಈಗ ಎಲ್ಲಾರು ಕುಂತು ಊಟ ಮಾಡತ್ತೀವಿ. ಹಾಂ, ಬದ್ನಿಕಾಯಿ ಪಲ್ಯ ಎಲ್ಲ ಹೆಂಗೈತ್ರಿ? ಹ್ಞೂ ನೋಡ್ರಿ, ಈಗ ಪದ್ಧತಿ ಅಂತೂ ಊಟ ಅಂತೂ ಆತ್ರಿ. ಈಗ ಅಮ್ಮಾಗ ಮತ್ತು ಇವರಿಗೆ ಮತ್ತು ಅಮೃತ ಈಗ ನನಗೆ ಪಾನ್ ಥರ ಮನ್ಯಾಗ ಮಾಡ್ಕೊಡೋಣ ಅಂತ ಹೇಳಿ ಮಾಡಾತೀವಿ. ಬರ್ರಿ ತೋರಿಸ್ರಿ ಹೆಂಗೆ ಹಿಂಗೆ ಏನೇನು ಹಾಕ್ಬೇಕಂತ ಹೇಳಿ. ನೋಡ್ರಿ, ಫಸ್ಟಿಗೆ ಎಲಿ ತೊಗೋಬೇಕ್ರಿ ಈ ಥರ. ಆಮೇಲೆ ಭಾಳ ಅಡ್ಗೆ ತಿನ್ನೋರಿದ್ರೆ ಭಾಳ ಅಡ್ಗೆ ಹಾಕ್ಬೇಕ್ರಿ. ಎರಡು ಹಾಕೊಂಡ್ರಿ ಇವರಿಗೆ. ಆಮೇಲೆ ಒಂದು ಸ್ವಲ್ಪ ಹಂಗೆ ಸಾದಾ ಮಸಾಲ ಹಾಕುನು, ಇದು ಸಾದಾ ಬಡೆ ಸೊಪ್ಪು ಹಾಕುನು. ಆಮೇಲೆ ಒಂದು ಸ್ವಲ್ಪ ಮಸಾಲದ್ದು ಹಾಕುನು.
ಉಲ್ಟಾ ಹಾಕ್ತಾರಪ್ಪ ಅದನ್ನ.
ಅಂದ್ರೆ
ಹಾಕ್ ಹಾಕ್ ಬಂದಿದ್ದೇನು ಪಾನ್ ಅಂಗಡಿ ಅಂತೆ. ಸುಮ್ಮನೆ ಹಚ್ಚಿಲ್ಲ ನೀನು.
ಸುಣ್ಣ ನೋಡ್ರಿ, ಒಂದು ಸ್ವಲ್ಪ ಲಾಸ್ಟಿಗೆ ಹಚ್ಬಿಡು ಈಗ.
ಯಾರಿಗೆ ಅದು?
ಇರ್ಲಿ.
ನಾನು ಸುಣ್ಣ ಸ್ವಲ್ಪ ಹಚ್ಚವ.
ಇಷ್ಟು ಸಾಕು ನಿಂಗೆ ಸುಣ್ಣ ಭಾಳ ಆತನ
ಯಾಕೆ ಹಚ್ಚ.
ನೋಡ್ರಿ. ಸುಣ್ಣ ಭಾಳ ತಿಂದ್ಬಿಟ್ರೆ ಮತ್ತು ಬಾಯಿ ಸುಟ್ಟು ಬಿಡ್ತೈತಿ. ಸೊ ಅದಕ್ಕೆ ಸ್ವಲ್ಪ ಹಾಕುನು. ಇಲ್ಲಿ ಮ್ಯಾಲೆ ಹಚ್ಚುನ್ರಿ, ಒಂದು ಸ್ವಲ್ಪ ಒಳಗೆ ಹಚ್ಚುನು. ಇದು ನಂದು ಸ್ಪೆಷಲ್ ಪಾನ್ ರೀ. ಹಾಂ, ತಗೋರಿ. ಈಗ ಅಮ್ಮ ಹಚ್ಚುನ್ರಿ ನೆಕ್ಸ್ಟ್.
ಸುಣ್ಣ ಸ್ವಲ್ಪ ಹಚ್ಚ.
ಕಟ್ತೀನಿ ಹಿಂಗೆ ನೋಡಿ, ಎಷ್ಟು ನೀಟ್ ಕಟ್ಟಾತೀನಿ. ಬರ್ರಿ, ಈಗ ಅಮ್ಮ ಕೊಡು. ತಗೋರಿ ಒಂದು ಅಮ್ಮ ಕೊಡು.
ಏನಿಲ್ಲ, ನಾನು ಹಿಂದೆ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ನೆಮ್ಮದಿ ಇತ್ತು, ಆದ್ರೆ ಹೊಟ್ಟೆ ಪಾಡಿಗಿರ್ಲಿಲ್ಲ. ಹಾಗಂತ ಸಿನಿಮಾ ಸೀರಿಯಲ್ ಬಂದೆ.
ಹ್ಞೂ, ಹಚ್ಕೊಡಂತ
ಇಲ್ಲಿ ಹೊಟ್ಟೆ ಪಾಡಿದೆ, ಆದ್ರೆ ನೆಮ್ಮದಿನೇ ಇಲ್ಲ.
ನೋಡ್ರಿ. ಮುಂಜಾನೆ ರಂಗೋಲಿ ಹಿಂಗೆ ಹಾಕಿನಿ. ಈಗ ಗಿಡ ಹಚ್ಚುನ ಅಂತ ಹೇಳಿ ಇಲ್ಲೆಲ್ಲ ನೀ ಎಲ್ಲ ತಂದು ಇಟ್ಟೇವ್ರಿ ನಿನ್ನೆ. ಅಲ್ಲಿ ಪಾಟ್ ಅದಾವು. ಗಿಡ ಯಾವಾಗ ಹಚ್ಚುನು? ಟಾಟಾ. ಊಟ ಮಾಡಿದೆಲ್ಲ ಮಕ್ಕೋಣ ಅದ ನೋಡ್ರಿ. ಸಂಜೆ ಮುಂದಾಗಿತ್ತ ದೀಪ ಹಚ್ಚಾತೀನಿ. ಹಚ್ಚಿದೆ ಆಲ್ರೆಡಿ.
ಅರಳಿಲೇ ಮಾಡಿರ್ತಾರ ನೋಡ್ರಿ ಅವ್ನ ಬಸವಣ್ಣನ. ಅಲ್ಲೊಂದ್ ಮುಂದೊಂದ್ ಹೊಂಟೈತಿ, ಇಲ್ಲೊಂದ್ ಹೊಂಟೈತಿ.
ನೀವೇ ಈಗ ನೋಡಾತಿರಲ್ರಿ ಹೆಂಗೆ ಆಚರಿಸ್ತಾರ ಅಂತ ಹೇಳಿ. ಕೈಲೇ ಮಾಡಿರ್ತಾರೆ ಇದನ್ನ ಬಸವಣ್ಣನ. ಹಿಂಗೆ ಇದೇ ಥರ ಡಿ ಜೆ ಎಲ್ಲ ಹಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ಕಾರ ನೋಡ್ರಿ.
ಎಲ್ಲರಿಗೂ ಈ ಬ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಂಡು, ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮನೆ ಮರೆಯಕ್ಕೆ ಹೋಗ್ಬೇಡ್ರಿ. ಹಾರ್ದಿಕ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. Thank you so much, lots of love.